ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಕೂಡ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸ್ಪೆಷಲಾಗಿ ಒಂದು ಮಸಾಲ ಅವಲಕ್ಕಿ ಹಬ್ಬಕ್ಕೆ, ಈ ಪಂಚಮಿ ಹಬ್ಬಕ್ಕೆ ಸ್ಪೆಷಲ್ ಅಂತ ಹೇಳ್ಬೋದು. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಮಾಡ್ತಾರೆ. ಈ ಟೈಪ ಸೂಪರಾಗಿರೋ ಒಂದು ಮಸಾಲ ಇಡ್ಲಿ ಅದು ಅವಲಕ್ಕಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ ಕ್ವಿಕ್ಕಾಗಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಬರ್ರಿ ಈಗ ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂತೇಳಿ. ಫಸ್ಟಿಗೆ ಈ ಟೈಪ ಪೇಪರ್ ಅವಲಕ್ಕಿ ತೊಗೊಂಡೀನಿ ರೀ ನಾನು. ಅವನ್ನ ಚೆನ್ನಾಗಿ ಹುರ್ಕೋಬೇಕ್ರಿ. ಫಸ್ಟ್ ಹೊಲಸು ಏನಾರ ಇದ್ರೆ ಒಂದು ಸಾಣಿಗೆಯಿಂದ ಸಾಣಿಸ್ಕೋಬೇಕು. ಅದು ಧೂಳು ಡಸ್ಟ್ ಏನಾರ ಇದ್ರೆ ಕೆಳಗೆ ಬಿದ್ದು ಬಿಡ್ತೈತೆ ಅದರಿಂದ. ಅದಾದಮೇಲೆ ಈ ಟೈಪ ಒಂದು ಬುಟ್ಟಿ ಒಳಗೆ ಒಂದು ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಹುರ್ಕೋಬೇಕ್ರಿ ಇವನ್ನ. ಫಸ್ಟ್ ಗರಿ ಗರಿಯಾಗಿ ಹುರ್ಕೋಬೇಕು, ಯಾಕಂದ್ರೆ ಇವಾಗ ಬಿಸಿಲಿಲ್ಲ. ಸೊ ಅದಕ್ಕೆ ಅದನ್ನ ಹುರ್ಕೋಬೇಕು. ಈ ಕಡೆ ಹಾಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣಂತ. ಅದಕ್ಕೆ ಒಂದು 20 ಮೆಣಸಿನ್ಕಾಯಿ ಹಾಕಿ ನೋಡಿರಿ. ನಾ ಇಲ್ಲಿ 1 kg ಅವಲಕ್ಕಿದು ಮೆಜರ್ಮೆಂಟ್ ತೋರ್ಸಾತೀನಿ ನಿಮ್ಗೆ. 20 ಮೆಣಸಿನ್ಕಾಯಿ ಹಾಕೀನಿ, ಖಾರ ನೋಡ್ಕೊಂಡು ಹಾಕೋರಿ ನೀವು. ಒಂದು 20 ಬೆಳ್ಳುಳ್ಳಿ ಹೆಸಳು, ಆಮೇಲೆ ಒಂದು 2 ಇಂಚು ಶುಂಠಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಇವನ್ನೆಲ್ಲ ಹಾಕೊಂಡ್ಬಿಟ್ಟು ಈ ಟೈಪ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ನೋಡ್ತಿರ್ಬೋದು. ಈಗ ಇವನ್ನ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಕೈ ಬಿಡ್ಲಾರ್ದಂಗೆ ಹುರಿಬೇಕು, ಇಲ್ಲಾಂದ್ರೆ ತಳ ಸೀದೋಗ್ಬಿಡ್ತಾವೆ ರೀ ಅವು, ಕೆಳಗೆ ಒತ್ತು ಬಿಡ್ತಾವೆ ಮತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ, ಒಂದು 5 ನಿಮಿಷ ಹುರ್ಕೋರಿ ಚೆಂದಾಗೆ. ಅಂದ್ರೆ ಕುರ್ಕುರು ಆಗ್ಬೇಕ್ರಿ ಅವು ಬಾಯಾಗ, ಮೆತ್ತ ಮೆತ್ತಾದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ.
ಈಗಂತೂ ಬಿಸಿಲು ಇರೋದಿಲ್ಲ, ಹಾಗಾಗಿ ಬಿಸಿಲಿಗಿಟ್ರೂ ಕುರ್ಕುರು ಆಗ್ತಾವ, ಹಂಗೆ ಮಾಡ್ಬೋದು.
ಸೊ ಅದಕ್ಕೆ ಕುರ್ಕುರು ಆದ್ರೆ ಟೇಸ್ಟ್ ಬರ್ತಾವೆ ತಿನ್ನೋಕೆ ಕೂಡ.
ಬಿಸಿಲಿರ್ಲಾರ್ದಕ್ಕೆ ಒಂದು 5 ನಿಮಿಷ ಹುರ್ಕೋಬೇಕಷ್ಟೆ.
ಈಗ ಒಗ್ಗರ್ಣೆ ಮಾಡ್ಕೊಳ್ಳೋಣ. ಒಂದು ಸಣ್ಣದ ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ನೋಡಿರಿ ಒಂದು 200 ಗ್ರಾಮ್ ಅಷ್ಟು ನಾನು ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿನಿ, ಸ್ವಲ್ಪ ಶೇಂಗಾ ಬೀಜ.
ಶೇಂಗಾ ಬೀಜನ ನಾ ಫಸ್ಟಿಗೆ ಇಲ್ಲೇ ಹುರಿದು ಇಟ್ಕೊಂಡಿದ್ದೆ, ಹಾಗಾಗಿ ಅವನ್ನ ಹಾಕ್ಕೊಂಡೀನಿ. ನೀವು ಹುರಿಲಾರ್ದಿದ್ರೂ ಕೂಡ ಹಂಗೆ ಹಾಕ್ಕೋಬೋದು, ಪರವಾಗಿಲ್ಲ, ಏನು ನಡೀತೈತಿ. ಅದನ್ನು ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅವು ಗರಿ ಗರಿ ಆಗೋ ಮಟ್ಟ, ಕ್ರಿಸ್ಪಿ ಆಗೋ ಮಟ್ಟ ಶೇಂಗಾನ ಚೆನ್ನಾಗಿ ಹುರ್ಕೋಬೇಕ್ರಿ. ಓಕೆ, ನೋಡ್ತಿರ್ಬೋದು ನೀವು, ಒಂದು 2 ನಿಮಿಷ ಬಿಟ್ಟಿನ ಹಂಗನ. ಈಗ ಹಬ್ಬದಾಗೆಲ್ಲ ಬರೀ ಸ್ವೀಟ್ ಸ್ವೀಟ್ ಅಂತಂದ್ರೆ ಬೇಜಾರಾಗ್ತದೆ, ಖಾರನೂ ಏನಾದರೂ ತಿನ್ಬೇಕಂತ ಅನ್ಸಿರ್ತದೆ. ಸೊ ಅದಕ್ಕೆ ಈ ಟೈಪ ಮನ್ಯಾಗನ ಮಾಡಿಟ್ಬಿಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಓಕೆ, ಈಗ ಒಂದು ಅರ್ಧ ಬಟ್ಲದಷ್ಟು ಕೊಬ್ಬರಿ ಹೆರ್ಚಿಟ್ಕೊಂಡೀನಿ ರೀ ನಾ. ಒಣ ಕೊಬ್ಬರಿ ಸಿಗ್ತಾವಲ್ಲ, ಅವನ್ನ ಸಣ್ಣಗೆ ಹೆರ್ಚಿ ಈ ಟೈಪ್ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ. ಇವು ಬಾಯಾಗ ನಡು ಒಂದೊಂದು ಸಿಗ್ತಿದ್ರೆ ಅದು ಒಂಥರ ಮಜವಾಗಿರ್ತೈತೆ, ಆಮೇಲೆ ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರ್ತದೆ.
ಇವನು ಕೂಡ ಒಂಚೂರು ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋಬೇಕು. ಈಗ ನೋಡಿರಿ, ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಕತ್ತಾವ, ಗೊತ್ತಾಗ್ತಿರ್ಬೇಕು ನಿಮ್ಗೆ. ಇದನ್ನೆಲ್ಲನೂ ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡ್ಬೇಕು, ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬಾರ್ದು ಇದನ್ನು. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ, ಮತ್ತು ಒಂದು ಅರ್ಧ ಬಟ್ಲದಷ್ಟು ಪುಟಾಣಿ ಹಾಕ್ಕೊಂಡೀನಿ. ಓಕೆ, ಇವನು ಒಂಚೂರು ಗರಿ ಗರಿ ಆಗಲಿ ಒಂದು ಸ್ವಲ್ಪ. ಅದಾದಮೇಲೆ ಒಂದು ಅರ್ಧ ಬಟ್ಲದಷ್ಟು ಎಳ್ಳು ಹಾಕ್ಕೊಂಡೀನಿ ರೀ, ಬಿಳಿ ಎಳ್ಳು ಇರ್ತಾವಲ್ಲ ಅವನ್ನ. ಇವು ಅಂತೂ ಭಾಳ ಟೇಸ್ಟ್ ಕೊಡ್ತಾವೆ ತಿನ್ನಾಕ ಬಾಯಾಗ, ಆಮೇಲೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಎಳ್ಳೊಳಗೆ ಕ್ಯಾಲ್ಶಿಯಮ್ ಜಾಸ್ತಿ ಇರ್ತದೆ ರೀ. ಸೊ ಏನಾರ ಜಾಯಿಂಟ್ಸ್ ಪೇನ್ ಇಂಥವರೆಲ್ಲ ಇದ್ದವರು ಎಳ್ಳನ್ನು ಸ್ವಲ್ಪ ಬಳಸಿದರೆ ಒಳ್ಳೆಯದು. ಓಕೆ, ಈಗ ನೋಡಿರಿ ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಅದಾದಮೇಲೆ ಅದನ್ನೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕ್ರಿ. ಹಸಿಮೆಣ್ಸಿಕಾಯ್ದು ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಅಂದ್ರೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಇದು ಈಗ ನೋಡಿರಿ ಹಸಿರು ಐತಲ್ಲ, ಇದೆಲ್ಲ ಹೋಗಿ ಸ್ವಲ್ಪ ಬ್ರೌನ್ ಕಲರ್ಗೆ ಬರ್ಬೇಕದು. ಅಲ್ಲಿ ಮಟ ಇದನ್ನ ಚೆನ್ನಾಗಿ ಕುದಿಸ್ಬೇಕ್ರಿ. ಅಂದ್ರೆ ಹಸಿ ವಾಸನೆ ಮಟ ಇರಬಾರ್ದು, ಇಲ್ಲಾಂದ್ರೆ ಭಾಳ ದಿವಸ ಇಡೋಕ್ಕಾಗಂಗಿಲ್ಲ, ಅವಲಕ್ಕಿ ಕೆಟ್ಟು ಹೋಗ್ಬಿಡ್ತಾವೆ, ವಾಸನೆ ಬರೋಕೆ ಚಾಲೂ ಆಗ್ತಾವೆ. ಕೊತ್ತಂಬರಿ ಎತ್ತಿ ಹಾಕಿರ್ತೀವಲ್ಲ, ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 3 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ನಾನು. ಅರಿಶಿನ ಕಲರ್ ನೋಡಿಕೊಂಡು ನೀವು ಹಾಕೋರಿ. ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡೀನಿ. ಆಮೇಲೆ ಒಂದು 7-8 ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಟೈಪ್ ಇಟ್ಕೊಂಡು ಅವನು ಹಾಕ್ಕೊಂಡೀನಿ. ಈಗ ಇನ್ನೂ ಒಂದು 5 ನಿಮಿಷ ಇದನ್ನ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕ್ರಿ. ಮೆಣಸಿನ್ಕಾಯಿ ಎಲ್ಲ ಒಂಚೂರು ಕ್ರಿಸ್ಪಿನೆಸ್ ಬರ್ಬೇಕು, ಆ ಟೈಪ ಹುರ್ಕೋರಿ. ನೋಡಿರಿ, ಆವಾಗಲೇ ಯೆಲ್ಲೋ ಕಲರ್ ಇತ್ತು, ಇವಾಗ ಕಲರ್ ಚೇಂಜ್ ಆಗೈತೆ. ಹಳದಿ ಕಲರ ಆಮೇಲೆ ಗ್ರೀನ್ ಕಲರ್ ಇತ್ತಲ್ಲ, ಈಗ ಕಲರ್ ಚೇಂಜ್ ಆಗೈತಿ. ತೆಗೆದ್ಬಿಟ್ಟು ಅವಲಕ್ಕಿ ಒಳಗೆ ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಈಗ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಸ್ವಲ್ಪ ಬಿಸಿ ಇರೋದ್ರಿಂದ ಒಂದು ಸ್ಪೂನ್ ಸಹಾಯದಿಂದನೇ ನೀವು ಫಸ್ಟಿಗೆ ಕಲಸ್ಕೋರಿ. ಎಣ್ಣೆ ಯಾಕಂದ್ರೆ ಕಾದಿರ್ತೈತಲ್ಲ, ಅವಾಗ ನೀವು ಕೈಯಿಂದ ಮುಟ್ಟಿದರೆ ಸುಡು ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಈ ಟೈಪ ಫಸ್ಟಿಗೆ ಒಂದು 2 ನಿಮಿಷ ಸ್ಪೂನ್ ಸಹಾಯದಿಂದ ನೀವು ಪೂರ್ತಿ ಮ್ಯಾಲ ಕೆಳಗೆ ಮಿಕ್ಸ್ ಮಾಡ್ಕೋರಿ ಇದನ್ನು. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗೈತೆ ಅಂತೇಳಿ. ತಿನ್ನೋಕ್ಕೂ ಅಷ್ಟು ರುಚಿಯಾಗಿರ್ತದೆ. ಉಪ್ಪು ಮಾತ್ರ ಕರೆಕ್ಟಾಗಿ ಆಗ್ಬೇಕ್ರಿ ಅಷ್ಟನ್ನು. ಕಡಿಮೆ ಬಿದ್ದರೂ ಏನೂ ಪರವಾಗಿಲ್ಲ, ಮ್ಯಾಲೆ ನೀವು ಮತ್ತೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಮುಗೀತು. ಒಂಚೂರು ಉಪ್ಪೇನಾದರೂ ಕಡಿಮೆ ಆಯ್ತಂದ್ರೆ ನೀವು ಉಪ್ಪು ಹಾಕ್ಬಿಟ್ಟು ಒಂದು 2 ನಿಮಿಷ ಅಷ್ಟು ಒಲೆ ಮೇಲೆ ಇಟ್ಬಿಟ್ಟು ಹುರಿರಿ ಲೋ ಫ್ಲೇಮ್ ಇಟ್ಕೊಂಡು. ಆವಾಗ ಮತ್ತೆ ಟೇಸ್ಟ್ ಚೆನ್ನಾಗಿ ಆಗ್ತಾವೆ ಅವು. ಓಕೆ, ಈಗ ನೋಡಿರಿ ನಾನು ಆಲ್ಮೋಸ್ಟ್ ಇದು ಒಂದು ಸ್ವಲ್ಪ ಕೈಯಿಂದ ಕಲಸ್ಕೊಂಡ್ಬಿಡ್ತೀನಿ ಚೆನ್ನಾಗಿ. ಈಗ ಆರ್ಯಾವ ಇದು, ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತಾವ ಅಂತೇಳಿ. ಫೈನಲಿ ಅವಲಕ್ಕಿ ರೆಡಿ ಆಗ್ಯಾವ್ರಿ. ನೀವು ಮನ್ಯಾಗ ಮಾಡಿ ನೋಡಿರಿ ಹೆಂಗೆ ಬಂತಂತೇಳಿ ನಂಗೆ.